ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಸೋಮವಾರ. ಇವಾಗ ನಾನು ಒಂದು 11 ಗಂಟೆ ಆಗಿತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಿರುವಂಥದ್ದು ನಮ್ಮ ಹೊಸ ಮನೆಗೆ ಒಂದಷ್ಟು ಪ್ಲಾಂಟ್ಸ್ಗಳನ್ನ ತಂದಿದ್ದೆ. ಇದು ನೋಡ್ಬೋದು, ಇವೆಲ್ಲವೂ ಕೂಡ ವಾಸ್ತು ಪ್ಲಾಂಟ್ಸೇನೆ. ಮನೆ ಒಳಗಡೆ ಇಟ್ಟರೆ ಒಂದೇನೋ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ನರ್ಸರಿಗೆ ಹೋಗಿದ್ದಾಗ ಹೇಳಿದ್ರು. ಹಂಗಾಗಿ ಇದು ತಂದಿದ್ದೀನಿ. ಇದು ಕೂಡ ವಾಸ್ತು ಗಿಡ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅಲ್ಲೇ ಪಾಟ್ಗೆಲ್ಲ ಸ್ವಲ್ಪ ಮಣ್ಣೆಲ್ಲ ಹಾಕ್ಸಿ ತೊಗೊಂಬಂದು ಇಟ್ಟಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಹಾಳಾದ ಇಲಿಗಳು ನೋಡಿ ಯಾವ ಥರ ಮಾಡಿಟ್ಟಿದೆ ಅಂತ. ನಮಗೆ ನೆಮ್ಮದಿನೇ ಇಲ್ದಂಗೆ ಆಗಿದೆ ಹೊಸ ಮನೆಯಲ್ಲಿ. ಫುಲ್ ಎಲ್ಲ ಡೋರ್ಗಳನ್ನು ಕಡ್ದು ಕಡ್ದು ಇಡ್ತಿದ್ದಾವೆ. ಮೇಲ್ಗಡೆ ಸ್ಟೋರ್ ರೂಮಲ್ಲಿ ಮತ್ತು ಗೆಸ್ಟ್ ರೂಮ್ ಡೋರು ಎಲ್ಲ ನಿಮಗೆ ಕಡ್ದು ಹಾಕಿದ್ದಾವೆ. ಎಷ್ಟು ಇದಾಗ್ತಿದೆ ಅಂತಂದರೆ ಅಷ್ಟೇ ಬೇಜಾರಾಗ್ತಿದೆ. ಈಗ ಸುಮಾರು ನಾವು ಒಳಗಡೆ ಎಲ್ಲ ಸ್ಟೀಲ್ದು ಪ್ಲೇಟ್ ಈ ಥರದ್ದು ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈಗ ಸುಮಾರು ಇದರಿಂದ ಒಂದು 15-20 ಸಾವಿರ ರೂಪಾಯಿ ಮತ್ತೆ ದಂಡ ಬೀಳ್ತಿದೆ ನಮಗೆ. ನೋಡಿ ಯಾವ ಥರ ಉತ್ತರಿಸಿಟ್ಟಿದ್ದಾವೆ ಅಂತ ಇಲಿಗಳು. ಪಕ್ಕದಲ್ಲಿ ಗದ್ದೆ ಹಸಿರೆಲ್ಲ ಇರೋದ್ರಿಂದ ಒಂದೆರಡು ಮೂರು ಇಲಿಗಳು ನುಗ್ಗಿಬಿಟ್ಟಿದ್ದಾವೆ ನಮ್ಮ ಮನೆಗೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಸ್ನೇಹಿತರೆ, ಏನು ನಾನು ವಿಡಿಯೋದಲ್ಲಿ ತೋರಿಸ್ದೆ, ಮನೆಯಲ್ಲಿ ಒಂದು 4-5 ಇಲಿಗಳು ಬಂದು ಸೇರಿಕೊಂಡು ಸಿಕ್ಕಾಪಟ್ಟೆ ಡೋರ್ಗಳೆಲ್ಲನೂ ಕಟ್ ಮಾಡಾಕ್ತಾಯಿದ್ದಾವೆ. ಭಾಳನೇ ಬೇಜಾರಾಯಿತು. ಈಗ ಅದಕ್ಕೆ ಸುಮಾರು ಒಂದು 20,000 ರೂಪಾಯಿ ತನಕ ದಂಡ ಆಯಿತು ಸ್ನೇಹಿತರೆ. ಬಂದು ನೋಡ್ಕೊಂಡು ಹೋಗಿದ್ದಾರೆ ಹೆಂಗೆ ಮಾಡ್ಬೋದು ಏನು ಅಂತ. ಸ್ಟೀಲ್ ಪ್ಲೇಟ್ ಬರುತ್ತಲ್ಲ, ಅದನ್ನು ಹಿಂದೆಗಡೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಿಂದ ಬರ್ತಿದ್ದಾವೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಇಲ್ಲಿ ನಾನು ಮೀಶೋದಲ್ಲಿ ಒಂದಷ್ಟು ಗಿಡಗಳನ್ನ, ಅಂದರೆ ಫ್ರೂಟ್ ಗಿಡಗಳನ್ನ ತರಿಸಿದ್ದೀನಿ. ಅಂದರೆ ಹೈಬ್ರಿಡ್ ಪ್ಲಾಂಟ್ಸು. ಈ ಗಿಡಗಳು ಬಂದು ಒಂದು 3-4 ಡೇಸ್ ಆಗಿತ್ತು. ಹಾಗೆ ಇಟ್ಟಿದ್ದೆ ನಾನು. ಒಂದಷ್ಟು ಬೇರೆ ಬೇರೆ ಕೆಲಸಗಳಿದ್ದಿದ್ದರಿಂದ ಅದನ್ನು ತೆಗೆದು ನೋಡೋಕ್ಕಾಗಿರಲಿಲ್ಲ. ಸದ್ಯ ಏನೂ ಆಗಿರಲಿಲ್ಲ, ಎಲ್ಲ ಗಿಡಗಳು ಚೆನ್ನಾಗಿದ್ವು. ಆಲ್ರೆಡಿ ನಾನು ಆವಾಗಲೇ ಮೇಲ್ಗಡೆ ನಮ್ಮ ತಾರಸಿ ಗಾರ್ಡನ್ನಲ್ಲಿ ಸುಮಾರು ಫ್ರೂಟ್ ಗಿಡಗಳನ್ನ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರ್ತಿದ್ದಾವೆ. ಆದರೆ ಮೀಶೋದಲ್ಲೇ ನಾನು ಸುಮಾರು ಗಿಡಗಳು ತರಿಸಿದ್ದೀನಿ. ಅಂದರೆ ಕಾಶ್ಮೀರ ಆಪಲ್ಲು, ವಾಟ್ರ್ ಆಪಲ್ಲು, ಮತ್ತು ಆರೆಂಜ್ ಗಿಡ, ಮೂಸಂಬಿ, ಒಂದಷ್ಟು ಅಂಜೂರ, ಈ ಥರದ್ದೆಲ್ಲನೂ ತುಂಬ ಗಿಡಗಳನ್ನ ತರಿಸಿದ್ದೀನಿ, ಹಾಕಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರ್ತಿದ್ದಾವೆ. ಎಲ್ಲದರಲ್ಲೂ ಈಗ ಆಲ್ರೆಡಿ ಹಣ್ಣುಗಳು ಬಿಡ್ತಾ ಇದ್ದಾವೆ. ಸಪೋಟ ಗಿಡದಲ್ಲಂತೂ ಸಿಕ್ಕಾಪಟ್ಟೆನೇ ಹಣ್ಣುಗಳು ಬಿಟ್ಟಿದ್ದಾವೆ. ಸೀಬೆ ಗಿಡದಲ್ಲೂ ಹಣ್ಣುಗಳು ಬಿಟ್ಟಿದ್ದಾವೆ. ಅಂದರೆ ಸೀಬೆ ಗಿಡ, ಸಪೋಟ ಗಿಡ ಎಲ್ಲನೂ ನಾನು ಇಲ್ಲಿ ಮಂಡ್ಯದಲ್ಲೇ ಇರುವಂಥ ಕೆಲವೊಂದು ನರ್ಸರಿಗಳಲ್ಲಿ ಹುಡುಕಿ ತಂದಿದ್ದು, ಇನ್ನೊಂದಷ್ಟು ಚನ್ನಪಟ್ಟಣ, ಈ ಥರ ಕೆಲವೊಂದಷ್ಟು ಕಡೆ ಹುಡುಕಿ ಹುಡುಕಿ ನಾನು ಗಿಡಗಳನ್ನ ತೊಗೊಂಬಂದಿರುವಂಥದ್ದು. ಈಗ ಇಲ್ಲಿ ನಾನು ತಂದಿರುವಂಥದ್ದು ಒಂದು ಲಿಚ್ಚಿ ಫ್ರೂಟ್ ಗಿಡ ಒಂದು ತಂದಿದ್ದೀನಿ. ಮತ್ತು ಆಲ್ ಟೈಮ್ ಲೆಮನ್ ಅಂದ್ಬಿಟ್ಟು ಅದೊಂದು, ಅಂದರೆ ಯಾವಾಗಲೂ ನಿಂಬೆಹಣ್ಣು ಇರುತ್ತೆ ಆ ಗಿಡದಲ್ಲಿ, ಅದೊಂದನ್ನು ತಂದು ತರಿಸಿದ್ದೀನಿ. ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ, ಆದರೆ ತಂದಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಮತ್ತು ನೆಕ್ಸ್ಟು ನಾನು ವೀಡಿಯೋಗಳಲ್ಲಿ ತೋರಿಸ್ತೀನಿ ಸ್ನೇಹಿತರೆ, ನನ್ನ ಟೆರೆಸ್ ಗಾರ್ಡನ್ನ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಜೊತೆಗೆ ಎಲ್ಲ ಗಿಡಗಳು ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ ಅಂತಂದರೆ ನಮ್ಮ ಮನೆಗೆ ಯಾರೇ ಬರಲಿ ಖುಷಿ ಪಡ್ತಾರೆ. ಇದಕ್ಕೆ ತಾಳ್ಮೆ ಇರಬೇಕು ಅಂತ ನಂಗೆ ಹೇಳ್ತಾರೆ. ಅದು ಖಂಡಿತ. ಅದು ಒಂದು ಗಿಡ ಹಾಕಿದ ತಕ್ಷಣವೇ ಹಣ್ಣು ಕೊಟ್ಬಿಡೋದಿಲ್ಲ, ತಾಳ್ಮೆಯಿಂದ ಕಾಯಬೇಕು. ನಾವು ಅದರಲ್ಲಿ ಒಂದು ಹಣ್ಣನ್ನು ತಿನ್ನಬೇಕು ಅಂತಂದರೆ ತಿಂಗಳಾರುಗಟ್ಟಲೆ ವರ್ಷಾನುಗಟ್ಟಲೆ ನಾವು ಕಾಯಬೇಕು, ತಾಳ್ಮೆ ಅನ್ನೋದು ಇರಬೇಕು ಸ್ನೇಹಿತರೆ. ಇದು ನೋಡ್ತಿರುವಂಥದ್ದು ಇದು ಲಿಚ್ಚಿ ಫ್ರೂಟು. ಆಲ್ರೆಡಿ ಒಂದು ತಂದು ಹಾಕಿದ್ದೆ ಫಸ್ಟೇ, ಅದು ಯಾಕೋ ಗೊತ್ತಿಲ್ಲ ಬರಲಿಲ್ಲ ಅದು. ಮತ್ತು ಇನ್ನೊಂದು ತರಿಸಿದ್ದೀನಿ, ನೋಡೋಣ ಇದು ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಹಾಗಾಗಿ ಈಗ ನೆಕ್ಸ್ಟು ನಾನು ಇದೆಲ್ಲನೂ ಓಪನ್ ಮಾಡಿ, ಅಂದರೆ ಅದನ್ನು ನಾನು ಪಾಟ್ಗೆ ನೆಡುವಂಥದ್ದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಆಲ್ರೆಡಿ ಇವತ್ತು ಇಡೀ ದಿನ ಸಿಕ್ಕಾಪಟ್ಟೆ ಕೆಲಸ ಇದ್ದಿದ್ದರಿಂದ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಸ್ನೇಹಿತರೆ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವೀಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತೇನಪ್ಪ ಅಂತಂದರೆ ಇವು ಹೈಬ್ರಿಡ್ ಗಿಡಗಳಾಗಿರೋದ್ರಿಂದ ಬೇಗನೆ ಹಣ್ಣುಗಳು ಬಿಡ್ತವೆ. ಅಂದರೆ ಒಂದು 5ರಿಂದ 6 ತಿಂಗಳಲ್ಲಿ ಹಣ್ಣುಗಳು ಬಿಡುತ್ತವೆ. ಅಂದರೆ ತುಂಬ ಸಣ್ಣ ಗಿಡಗಳಿವು. ಸಣ್ಣ ಗಿಡಗಳು ಹಾಕೋದ್ರಿಂದ ಅದು ಮಣ್ಣಿಗೆ ಮತ್ತು ಅಲ್ಲಿಯ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋ ತನಕ ಒಂದು ಸ್ವಲ್ಪ ಗಿಡ ಮೇಲೆ ಬರಲ್ಲ. ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆದ ತಕ್ಷಣವೇ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಈಗ ಇಲ್ಲಿ ನೋಡ್ತಿರುವಂಥ ಇದೊಂದು ಮಿರಾಕಲ್ ಫ್ರೂಟ್ ಅಂತ ಅಂದ್ಬಿಟ್ಟು ಆ ಗಿಡ ಇದು.
ಈಗ ನೆಕ್ಸ್ಟು ನಾನು ವೆಜಿಟೇಬಲ್ ಕುರ್ಮಾ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಒಂದು ಗೆಡ್ಡೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಒಂದು ವೆಜಿಟೇಬಲ್ ಕುರ್ಮಾ ಬಂದು ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ, ಎಲ್ಲದಕ್ಕೂ, ಪೂರಿಗೆ, ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಇಲ್ಲಿ ಹಸಿ ಬಟಾಣಿ ಹಾಕಿ ನಾನು ಇವತ್ತು ಕುರ್ಮಾನ ಮಾಡ್ತಿರುವಂಥದ್ದು. ಹಸಿ ಬಟಾಣಿ ಸೀಸನ್ನಲ್ಲಿ ನಾನೊಂದಷ್ಟು ಹಸಿ ಬಟಾಣಿನ ತಂದು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸರಿಸುಮಾರು ನನಗೆ ಒಂದು 2-2.5 ತಿಂಗಳು ಬರುವಷ್ಟು ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೊಬ್ಬರು ನನಗೆ ನವಲ್ಕೋಸನ್ನು ತಂದು ಕೊಟ್ಟಿದ್ದರು, ಹಾಗಾಗಿ ಅದನ್ನು ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ, ಹಸಿ ಬಟಾಣಿ, ನವಲ್ಕೋಸು ಇವು ಮೂರನ್ನು ಹಾಕಿ ಇವತ್ತು ನಾನು ವೆಜಿಟೇಬಲ್ ಕುರ್ಮ ಮಾಡ್ತಿರುವಂಥದ್ದು. ಇನ್ನು ಮಸಾಲೆಗೆ ಬಂದು ನಾನು ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಮಟನ್ ಸಾಂಬಾರು ಪುಡಿ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಹಾಗೆಯೇ ಈಗ ನಾನು 2 ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ನಾವು ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಒಂದು ಸಲ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ. ಮತ್ತು ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನಾನು ಯಾವಾಗಲೂ ಮಾಡೋದು ನೋಡಿದ್ರೆ ಜಾಸ್ತಿ ಖಾರ ಹಾಕೋದಿಲ್ಲ, ನಮ್ಮ ಮನೇಲಿ ಯಾರು ಕೂಡ ಜಾಸ್ತಿ ಖಾರ ತಿನ್ನೋದಿಲ್ಲ, ಹಾಗಾಗಿ ನಾನು ಜಾಸ್ತಿ ಖಾರ ಹಾಕಿ ಮಾಡೋದಿಲ್ಲ. ಇವಾಗ ಮಸಾಲೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಕೋತೀನಿ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನೀರು ಹಾಕಿ ಫುಲ್ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ನಾನು ಇದನ್ನು ಚೆನ್ನಾಗಿ ಬೇಯಿಸ್ತೀನಿ. ಇದು ಕುಕ್ಕರಲ್ಲೂ ಕೂಡ ಮಾಡ್ಕೋಬೋದು. ಹಾಗೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸುತ್ತು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ನಾನು ಬೇಯಕ್ಕೆ ಬಿಡ್ತೀನಿ. ಈಗ ನೋಡ್ಬೋದು ಚೆನ್ನಾಗಿ ಇದು ಬೆಂದಿದೆ, ಸುತ್ತ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಬೇಕು ಅಂದರೆ ಮೇಲ್ಗಡೆ ಸ್ವಲ್ಪ ಗರಂ ಮಸಾಲಾನ ಹಾಕೋಬೋದು. ನಾನಿಲ್ಲಿ ಯಾವುದೇ ರೀತಿ ಮಸಾಲಗಳನ್ನ ಹಾಕ್ಕೊಂಡಿಲ್ಲ, ನ್ಯಾಚುರಲಾಗಿ ಏನಿದೆಯೋ ಅದರಲ್ಲೇ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ದೋಸೆಗಂತೂ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಹಸಿ ಬಟಾಣಿ ಅದು ಎಷ್ಟು ಚೆನ್ನಾಗಿ ಗ್ರೀನ್ ಕಲರ್ ಕಾಣಿಸ್ತಿದೆ ಅಂತ. ನೆಕ್ಸ್ಟು ಸಂಜೆ ಒಂದು 4:30 ಆಗಿತ್ತು. ಮತ್ತೆ ವಿಡಿಯೋನ ಶುರು ಮಾಡಿದೆ. ಅಡುಗೆ ಮಾಡಿ ಊಟ ಮಾಡಿ ಒಂದಷ್ಟೊತ್ತು ರೆಸ್ಟ್ ಮಾಡಿ ಆಮೇಲೆ ಬಟ್ಟೆಗಳೆಲ್ಲ ಒಗೆದು ಒಣಗಾಕಿದೆ. ಅಂದರೆ ವೈಟ್ ಶರ್ಟ್ಗಳು ಸಪ್ರೇಟಾಗಿ ಹಾಕ್ತೀನಿ ನಾನು. ಅದೆಲ್ಲ ಒಣಗಾಕಿದ್ದವನ್ನ ಅಲ್ಲೇ ಮಡ್ಚ್ಕೊಂಡು ಎತ್ಕೊಂಡ್ಬಿಡ್ತಾಯಿದ್ದೀನಿ. ಅದೊಂದು ಕೆಲಸ ತಪ್ಪುತ್ತೆ. ತೊಗೊಂಡೋಗಿ ಸೋಫಾ ಮೇಲೋ ಅಥವಾ ಕಾಟ್ ಮೇಲೋ ಎಲ್ಲೋ ಹಾಕಿದ್ರೆ ಮಡ್ಚ್ಕೊಳ್ಳೋದಕ್ಕೆ ಮನಸ್ಸೇ ಆಗೋದಿಲ್ಲ, ಅದು ಅಲ್ಲೇ ಇರುತ್ತೆ. ಹಂಗಾಗಿ ನಾವು ಎಲ್ಲಿ ಬಟ್ಟೆ ಒಣಗಾಕಿರ್ತೀವೋ ಅಲ್ಲೇ ಮಡಚಿ ತೊಗೊಂಡೋಗ್ಬಿಟ್ರೆ ಅದೊಂದು ಕೆಲಸ ಕಂಪ್ಲೀಟಾಗಿ ಮುಗಿಯುತ್ತೆ. ಅಲ್ಲಿ ನೋಡ್ಬೋದು ನೀವು, ಸುತ್ತ ನಾನು ಪಾಟ್ಗಳನ್ನ ಜೋಡಿಸಿದ್ದೀನಿ. ಅವೆಲ್ಲವೂ ಕೂಡ ಗಾರೆ ಪಾಟ್ಗಳು. ಅವಕ್ಕೆಲ್ಲ ನೀಟಾಗಿ ಕಲರ್ ಕಲರ್ ಪೇಂಟ್ ಮಾಡಿದ್ದೀನಿ. ಒಟ್ಟಾರೆ ಕೆಳಗಡೆ ಫುಲ್ಲು ತಾರಸಿಲಿ ನಾನು ಬರೀ ಹೂವಿನ ಗಿಡಗಳಷ್ಟನ್ನೇ ಇಟ್ಟಿರೋದು, ಅಂದರೆ ಗುಲಾಬಿ ಗಿಡಗಳನ್ನ ಇಟ್ಟಿದ್ದೀನಿ. ಮೇಲ್ಗಡೆ ಇದರಲ್ಲಿ ಎಲ್ಲವೂ ಫ್ರೂಟ್ ಗಿಡಗಳನ್ನ ಇಟ್ಟಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ, ನಾನು ಯಾವ್ಯಾವ ಥರ ಫ್ರೂಟ್ಸ್ಗಳನ್ನ ಅಂದರೆ ಗಿಡಗಳನ್ನ ಹಾಕಿದ್ದೀನಿ ಅಂತ. ಆಲ್ರೆಡಿ ಸುಮಾರು ಗಿಡದಲ್ಲಿ ಹಣ್ಣುಗಳು ಕೂಡ ಬಿಟ್ಟಿದ್ದಾವೆ. ನೀವೇ ನೋಡ್ತೀರ, ಎಷ್ಟು ಸಣ್ಣ ಗಿಡದಲ್ಲಿ ಎಷ್ಟು ಮಟ್ಟಕ್ಕೆ ಹಣ್ಣು ಬಿಡುತ್ತಾ ಅಂತ ನನಗೆ ನೀವೇ ಕೇಳ್ತೀರಾ, ಅಷ್ಟು ಹಣ್ಣುಗಳು ಬಿಟ್ಟಿದ್ದಾವೆ. ಏನೋ ಒಂಥರ ಖುಷಿ ಅನಿಸುತ್ತೆ. ತುಂಬ ಜನ ಹಾಗೆ ಅನಿಸಿದೆ ಅವ್ರಿಗೆ, ಇದೇನಪ್ಪ ಹೊಸ ಮನೆ ಮೇಲೆ ಈ ಅಮ್ಮ ತೊಗೊಂಡೋಗಿ ಎಲ್ಲ ಮಣ್ಣಿನ ಗಿಡ ಪಾಟ್ಗಳು ಅವು ಇವು ಎಲ್ಲನೂ ತೊಗೊಂಡೋಗಿ ಜೋಡಿಸ್ಕೊತಿದ್ದಾಳೆ ಅಂತ. ಆದರೆ ನನಗೇನೋ ಈ ಒಂದು ಕೆಲಸದಲ್ಲಿ ನನಗೆ ಭಾಳ ಖುಷಿ ಅನಿಸುತ್ತೆ. ಹಂಗಾಗಿ ನಾನು ಇದನ್ನು ಮಾಡ್ತಿರುವಂಥದ್ದು.
ಪೂಜೆ ಮಾಡಿದ್ಲು. ಹಾಗಾಗಿ ನಮ್ಮದು 48 ದಿವಸದ ವ್ರತನೂ ಇತ್ತಲ್ವ, ಹಾಗಾಗಿ ಆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡಿರಲಿಲ್ಲ. ಇವತ್ತು ಈ ವಿಡಿಯೋ ಜೊತೆಗೇ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ತುಳಸಿ ಕಟ್ಟೆ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಗ್ರಾನೈಟ್ ಕೆಲಸದವರು. ತುಂಬಾ ಇಷ್ಟ ಆಯಿತು ನಮಗಂತೂ. ಏನೋ ಒಂಥರ ಮನೆ ಮುಂದೆ ಬೃಂದಾವನ ರಾಯರೇ ಕೂತಿದ್ದಾರೆ ಅಂತ ಅನ್ನೋಷ್ಟು ಫೀಲ್ ಆಗುತ್ತೆ. ನೋಡ್ತಾಯಿದ್ರೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಮನೆ ಬಾಗಿಲಲ್ಲಿ ಬೃಂದಾವನ. ಅಂದರೆ ನಾನು ಸ್ವಲ್ಪ ದೊಡ್ಡದಾಗೇ ಮಾಡಿಸ್ಕೊಂಡಿರುವಂಥದ್ದು. ನೆಕ್ಸ್ಟು ರೆಡಿ ಆಗಿಬಿಟ್ಟು ನಾವು ಸ್ವೀಟಿನ ಕರ್ಕೊಂಡು ವ್ಯಾಕ್ಸಿನೇಷನ್ಗೆ ಹೊರಟ್ವಿ. ಕಾರಲ್ಲಿ ಅವಳಿಗೆ ಇದು ಸೆಕೆಂಡ್ ಟೈಮು ಹೊರಗಡೆ ಕರ್ಕೊಂಬರಲ್ವಲ್ಲ ನಾವು, ಇನ್ನೂ ಸಣ್ಣವಳಲ್ವ ಅವಳು, ಹಂಗಾಗಿ ಹೊರಗಡೆ ಕರ್ಕೊಂಬಂದರೆ ಹೊರಗಡೆ ವೆಹಿಕಲ್ಗಳೆಲ್ಲ ಓಡಾಡ್ತಿರೋದನ್ನು ನೋಡಿ ಒಂಥರ ಆಶ್ಚರ್ಯ ಪಡ್ತಾಯಿದ್ಲು. ಸ್ವೀಟಿ ಮಗಳೇ ಅಂತಂದರೆ ತಿರುಗಿ ನೋಡೋದು, ನಮ್ಮ ಪ್ರೀತು ಕೆನ್ನೆಗೆ ಮುತ್ತು ಕೊಡೋದು, ಹಿಂಗೆಲ್ಲನೂ ಮಾಡ್ತಾಯಿದ್ಲು. ಅದಾದಮೇಲೆ ನಾವು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ವಾಪಸ್ ಬರೋಣ ಅಂತೇಳಿ ಲೇಟ್ ಆಯಿತು, 9 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದ್ವಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.